ಇವತ್ತಿನ ಕಲಬುರಗಿ ಮಹಾನಗರದ ವಕ್ಫ್ ಹಟಾವೋ ದೇಶ ಬಚಾವೋ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ ಪೂ ಪರಮ ಪೂಜ್ಯರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಈಗಾಗಲೇ ಎಲ್ಲರ ಹೆಸರನ್ನ ನಮ್ಮ ಅರವಿಂದ್ ಲಿಂಬಾವಳಿ ಹೇಳಿದ್ದಾರೆ, ನಾನು ಮತ್ತೆ ಅದನ್ನೇ ಹೇಳುವುದಿಲ್ಲ. ಅವರೆಲ್ಲ ನಮ್ಮ ನಾಯಕರುಗಳೇ, ಕಲಬುರಗಿಯಲ್ಲಿ ಸೇರಿದಂತ ಎಲ್ಲ ನನ್ನ ದೇಶಭಕ್ತರೇ, ಎಲ್ಲ ನನ್ನ ರೈತ ಬಾಂಧವರೇ, ಪಕ್ಷಾತೀತವಾಗಿ ಬಂದಂತ ಎಲ್ಲ ಮಹಾಜನತೆ, ಪತ್ರಕರ್ತ ಬಂಧುಗಳೇ, ಇವತ್ತು ನಾವೆಲ್ಲ ಯಾರಿಗೋ ಮುಲಾಜಿಗೆ ಬಿದ್ದು ಈ ಹೋರಾಟಕ್ಕೆ ಹೋಗ್ಬೇಡ್ರಿ, ಈ ಹೋರಾಟ ನಮ್ಮದಲ್ಲ ಅಂತ ಹೇಳುವಂತದ್ದು ಯಾರಿಗೂ ನೈತಿಕ ಹಕ್ಕು ಇಲ್ಲ. ನಾವು ಮಾಡ್ಲಾಕತ್ತಿದ ಹೋರಾಟ ಭಾರತವನ್ನು ಉಳಿಸಬೇಕಂತ ಹೋರಾಟ ಮಾಡ್ತಾ ಇದ್ದೀವಿ, ನಮ್ಮ ಮಠ ಮಂದಿರಗಳನ್ನು ಉಳಿಸಬೇಕಂತ ಹೋರಾಟ ಮಾಡ್ತಾ ಇದ್ದೀವಿ, ನಮ್ಮ ರೈತರನ್ನ ಉಳಿಸಲಿಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ, ನಮ್ಮ ದೇಶದ ಆಸ್ತಿಯನ್ನ ಉಳಿಸಲಿಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಬಂಧುಗಳೇ, ಇಲ್ಲಿ ಯಾರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಬಂದಿಲ್ಲ.
ಯಾರೂ ನಾವು ರಾಜ್ಯಾಧ್ಯಕ್ಷ ಆಗ್ಲಿಕ್ಕೆ ಬಂದಿಲ್ಲ. ನಮ್ಮ ಹೋರಾಟ ವಕ್ಫ್ ಸಲುವಾಗಿ ಬಂದೀವಿ. ಯಾಕೆ ಗಾಬರಿ ಆಗಿರಪ್ಪ ಅನ್ನಗಳ? ನಾವೇನ್ ತಪ್ಪು ಮಾಡಿವಪ್ಪ ಅಂತ ಶಿಸ್ತು ಕ್ರಮ ತಗೊಳಕ ನಿಮಗೆ ಬೈದಿಲ್ಲ. ಮಾಧ್ಯಮದವರು ಬೇಕಾದ ಬರ್ಕೋಲಾಕ ನೀವು ನೋಡಿ ಬಿದರ್ರಾಗ ಏನೂ ಆಗಿಲ್ಲ. ಯಾವ ಕಾರ್ಯಕರ್ತನು ಬಂದು ನಮ್ಗೆ ಏನೂ ಮಾತಾಡಿಲ್ಲ. ಕಲಬುರಗಿ ಸಣ್ಣ ಬಸವೇಶ್ವರ ಅಣಿ ಮಾಡಿ ಹೇಳ್ತಾರೆ ಪತ್ರಕರ್ತರೇ, ತಾವು ಸುಮ್ಮ ಸುಮ್ಮನೆ ಹೊಡಿಬ್ಯಾಡ್ರಿ, ನೀವು ಮಂದಿ ಗುರ್ತಾಗ್ತದ, ನೀವು ಯಾಕೆ ಹೊಡಿಲ್ಲ, ನಮ್ಮ ಮಂದಿ ಹುಚ್ಚಿಲ್ಲ. ಯಾಕಂದ್ರೆ ಎಲ್ಲ ಡೈರೆಕ್ಟ್ ಲೈವ್ ಅದಾವ ಇವು ನಮ್ಮ ಭಾಷಣ, ಸೋಷಿಯಲ್ ಮೀಡಿಯಾದಾಗ ಅದೀವಿ ನಾವು. ಅದಕ್ಕೆ ನಮ್ಮ ಸುಮ್ ಸುಮ್ಮನೆ ಯಾಕೆ ಗುರಿ ಮಾಡ್ತೀರಿ? ಬಂದ ಕೂಡಲೇ ನಿಮ್ಗೆ ಏನ್ ಕೇಳೋದಾರ ಕೊಡ್ತೈತೆ ನಾವು. ಯಡಿಯೂರಪ್ಪನವ್ರು ಹೆಂಗ ಅಂದಾರ, ಯಡಿಯೂರಪ್ಪರೇ ಏನಾರ ಅನ್ನಲಕ್ಕ, ವಿಜೇಂದ್ರರೇ ಏನಲ್ಲಕ್ಕ, ರಾಜೀವರೇ ಏನಾರ, ನಾವು ಅವ್ರ ಬಗ್ಗೆ ಮಾತಾಡೋದೇ ಇಲ್ಲ. ನಾವು ಮೆಚೂರ್ಡ್ ಪಾಲಿಟಿಷಿಯನ್ ಆಗೀವಿ. ನೀವೇನು ಹೊಡ್ಕೋತೀರಿ ಹೊಡ್ಕೋರಿ, ಚಲೋ ನಾವು ಕೆಲಸ ಮಾಡ್ಕತ್ತೀರಿ, ಚಲೋ ಮಾಡ್ಲಕತ್ತಾರ ಹೇಳ್ರಿ. ಇಲ್ಲ ಅಂದ್ರ ಭಾರಿ ಎತ್ತಾಳದ ಹೆಣ್ಣು ಕರೀರಿ, ನಮಗೇನು ಗಂಟು ಹೋಗುದಿಲ್ಲ. ನಾನು ಯಾವ ಎಲೆಕ್ಷನ್ದಾಗ ನಾ ಗೆದ್ದು ಬರ್ತೀನಂತ ನೀವು ಸರ್ವೆ ಮಾಡೇ ಇಲ್ಲ. ಆದ್ರೆ ನಾನೇ ಗೆದ್ದು ಬಂದೀನಿ. ನಾ ಬೀಳಾಗ ನಾ ಆರಿಸಿ ಬರ್ತೀನಿ ಅಂತ ಬಂದಿಲ್ಲ, ಅವ್ರು ಡಬ್ಬಿ ಬಿಟ್ಟೀನಿ. ಅದಕ್ಕೆ ನೀವು ಬಹಳ ನೀವು ನಮ್ಮ ಮ್ಯಾಗ ಪ್ರೀತಿ ತೋರಿಸ್ಬ್ಯಾಡ್ರಿ, ಯಾವ ಪ್ರಶ್ನೆ ಕೇಳಬ್ಯಾಡ್ರಿ. ನಾವು ನೀವು ಕೇಳುವ ಪ್ರಶ್ನೆ ಯಡಿಯೂರಪ್ಪಂದ ನಾವು ಉತ್ತರ ಕೊಡೋದಿಲ್ಲ. ನಮ್ಮ ಕೋರ್ ಕಮಿಟಿ ನಿರ್ಣಯ ಆಗ್ಯದ, ಓನ್ಲಿ ವಕಫ್ ವಕಫ್ ವಕಫ್, ಬರೋಬರ ಇಲ್ಲ. ಅದಕ್ಕೆ ಬಂಧುಗಳೇ, ಇವತ್ತೇ ನಮ್ಮ ಮಾಸ್ಯಾಳ ಗುರುಗಳು ಹೇಳ್ಯಾರಲ್ಲ, ಈಗ ಎಂಥ ಸ್ವಾಮಿಗಳು ಬೇಕಾಗ್ಯಾರ. ಈ ಸುಸ್ತಕ ತಿಂದು ಉಂಡು ದಕ್ಷಿಣ ತಗೊಂಡು ಶ್ರೀ ಗುರು ಬಸವಲಿಂಗ ಸಾಕು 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 ಸಾಕು. ದೊಡ್ಡ ದೊಡ್ಡ ಸ್ವಾಮಿಗಳು ಹೊರಗೆ ಬರುದಿಲ್ಲ ಅವ್ರ ಪಾಪ. ಯಾಕಂದ್ರೆ ದಿನ ಸಿ ಎಂ ಚೇಂಬರ್ನಾಗ ಇರ್ತಾರೆ, ನಮ್ಮಲ್ಲಿ ಇರ್ತಾರಲ್ಲ ಅವ್ರು. ಅವ್ರು ನೂರ ಎಂಟು ಸಾಲಿ ಪಾಲಿ ಅವು ಇರ್ತಾವ, ತೂಗ್ತಾರ. ನಮ್ಗೆ ಸಣ್ಣ ಸ್ವಾಮಿಗಳ ಹತ್ರ ಸಿಕ್ಕರೆ ಸಾಕು, ಆಶೀರ್ವಾದ ಮಾಡೋದು ಸಾಕು. ಹಂಗ ಛತ್ರಪತಿ ಶಿವಾಜಿ ಮಹಾರಾಜರ ಸಾಧು ಸಂತರ ಮೂಲಕ ಹಿಂದೂ ಸಾಮ್ರಾಜ್ಯ ಕಟ್ಟದಲ್ಲ, ಹಂಗ ಭಾರತದಲ್ಲಿ ನರೇಂದ್ರ ಮೋದಿ ಉತ್ತರ ಪ್ರದೇಶದ ಯೋಗಿಯ ನೇತೃತ್ವದಲ್ಲಿ ದೇಶವನ್ನು ನಾವು ಕಟ್ಟೇ ಕಟ್ತೀವಿ ಅನ್ನೋಂಥ ಸಂದೇಶ ಕೊಡ್ಲಿಕ್ಕೆ ಬಂದಿ ಬಂಧುಗಳು. ಯಾರೂ ಗಾಬರಿ ಆಗ್ಬೇಡ್ರಿ. ನಿಮ್ಮ ಜಮೀನು ಯಾವ ಮಗ ಜಮೀರ್ನ ಅಪ್ಪ ಮುತ್ಯ ಕಟ್ಟಾನ ಅವ ಗುಲ್ಜಾರ್ನಾಗ ಬಂದ. ಈಗ ಇನ್ನೊಬ್ರು ಮುಸಲ್ಮಾನರು ನಮ್ದು ಹೋಗೈತೆ ಬಂದಾರ, ಇಲ್ಲಿ ನೋಡಕತ್ತಿಲ್ಲ. ಅವ್ರದ್ದು ಬೇಕಾದ್ರೆ ಬಿಡ್ಬೋದು, ಏ ಚೋಡ್ದೆ ಹಮಾರ ಹೈ ನಮ್ಮದು ಬಿಡುದಿಲ್ಲ.
ಹಾ ಹುಷಾರಿರಿ ನೀವು, ನೀವೇನಿದಿರಲ್ಲ ಅವ್ರ ಮುಂದೆ ತಂದು ನಿಂದ್ರಿಸಿರಿ, ಹಿಂಗೆ ಹಿಂಗೆ ಮಾಡಿ ಹಾಳಾಗಿರಿ. ಅವ್ರ ಕಡೆ ಚಿಂಚೋಳಿ ಒಳಗೆ ಇವತ್ತು ಮಠಕ್ಕೆ ಹೋಗಿದ್ವಿ. ಅಲ್ಲಿ ಗುರುಗಳ ಸೇವೆ ಮಾಡ್ತಿದ್ದ ಒಬ್ಬ ಮುಸ್ಲಿಂ ಸಮಾಜ ಪಾಪ. ಗುರುಗಳು ಏನಂದ್ರು, ಇಲ್ಲೇ ಇಪ್ಪತ್ತು ವರ್ಷ ಭಾರಿ ಕಾಲ ಸೇವೆ ಮಾಡ್ಯಪ್ಪ, ಇಲ್ಲೇ ಒಂದು ಸಣ್ಣ ಜಾಗ ಕೊಡ್ತಿರತ್ತೆ ಇರು ಅಂದ್ರು. ಈಗ ಪಾಪ ಏನ್ ಮಾಡಿದ್ರು ನಮ್ಮ ಮಂದಿ ಹುಚ್ಚು ಮಂದಿ ಅದಕ್ಕೊಂದಲ್ಲಿ ಏನೋ ಕಟ್ಟಿ ಇವ್ ಮೊದಲ ಮಠಕ್ಕಿಂತ ಅದಕ್ಕೆ ನಮಸ್ಕಾರ ಮಾಡೋದು ಚಾಲು ಮಾಡಿದ್ರು. ನಮ್ಮ ಕಂಡ್ರೆ ಬುದ್ಧಿಲ್ಲ ನೋಡಿ. ಈಗ ಏನಾಗೈತೆ, ಅಲ್ಲಿ ವಕಪ್ ಮಾಡ್ಯಾರ. ಈಗ ಅವ್ರ ಮನೆಯವ್ರ ಹೋಗಿ ಕೇಳಿದ್ರೆ ಏನ್ರಿ ಈಗ ಸರ್ಕಾರ ಮಾಡೈತೆ, ನಾ ಏನ್ ಮಾಡ್ತೀವಿ ಅಂತ. ಅದಕ್ಕ ನಾವು ನಮ್ಮ ಮಠ ಮಂದಿರಗಳು ದೇವಸ್ಥಾನ ನೋಡ್ರಿ, ಚಾಲುಕ್ಯರು ಕಟ್ಟಿದ್ದು, ಹೊಯ್ಸಳರು ಕಟ್ಟಿದ್ದು ವಕಪ್ ಆಗ್ಯಾವ. ಬಿಜಾಪುರ ಜಿಲ್ಲಾದಾಗ ಪಡಗಾನು ಅಂತ ಒಂದು ಊರೈತಿ, ಇಡೀ ಊರೇ ಅರವತ್ತೈದು ಎಕರೆ ವಕಪ್. ಚಾಲುಕ್ಯ ಎರಡನೇ ಇಮ್ಮಡಿ ಪುಲಿಕೇಶಿ ಕಟ್ಟಿದ್ದ ಸೋಮೇಶ್ವರ ದೇವಸ್ಥಾನ ವಕಪ್. ಅವಾಗ ಆ ಧರ್ಮನೇ ಹುಟ್ಟಿರ್ಲಿಲ್ಲ, ಈ ದೇಶ ಬರುವಲ್ಲ ಧರ್ಮನೇ ಹುಟ್ಟಿರ್ಲಿಲ್ಲ. ಅವಾಗ ಇರುವಂತ ಊರು ಹೋಗ್ಯಾವ. ನೀವು ದೊಡ್ಡ ದೊಡ್ಡ ಮಂದಿ ಏನಿದಿರಲ್ಲ, ಶ್ರೀಮಂತರು ದೊಡ್ಡ ದೊಡ್ಡ ಬಂಗಲೆ ಕಟ್ಕೊಂಡು ಅಗದಿ ಐಷಾರಾಮ್ಯಾಗ ಮನೆ ಕೊಡ್ತಿರಲ್ಲ. ಯಾರೇ ಹೋರಾಟ ಮಾಡ್ಲಿ, ಯಾರು ಬೇಕಾದ್ ಮಾಡ್ಲಿ, ನಾವು ನಮ್ಮ ಮಕ್ಕಳು ಅಗದಿ ಚಲೋ ಕಾರ, ಚಲೋ ಬಂಗಲೆ, ಚಲೋ ಬೆಡ್ರೂಮ್ನಾಗ ಐವತ್ತು ಕೊಟ್ಟಿರಲ್ಲ. ನಿಮ್ಮ ಮನಿ ಹೊಡೆದು ತಗೋತಾರೆ ಇನ್ನೊಂದು ಹತ್ತು ವರ್ಷ ಹೋಯ್ತಂದ್ರ. ನೀವು ತಿಳ್ಕೊಂಡ್ರಿ ಮೂವತ್ತೈದು ನಲ್ವತ್ತು ಪರ್ಸೆಂಟ್ ಅವ್ರು ಆದ್ರಂದ್ರ ಯಾ ಖರ್ಗೆನೂ ಎಮ್ ಎಲ್ ಎ ಆಗೋದಿಲ್ಲ, ಮಲ್ಲಿಕಾರ್ಜುನ ಖರ್ಗೆನೂ ರಾಷ್ಟ್ರೀಯ ಅಧ್ಯಕ್ಷ ಆಗೋದಿಲ್ಲ, ಎಲ್ಲ ಅವರೇ ಇರ್ತಾರೆ. ಮಹಬೂಬ್ ಸಾಹೇಬ್ ರಾಷ್ಟ್ರೀಯ ಅಧ್ಯಕ್ಷ, ಮಹಬೂಬ್ ಸಾಹೇಬ್ ರಾಜ್ಯ ಅಧ್ಯಕ್ಷ. ಒಬ್ಬ ಸಹ ಎಲ್ಲ ಇವು ಎಲ್ಲ ಏನು ಸುಮ್ಮನೆ ಹೇಳ್ತಾರೆ ನಮ್ಮ ಪ್ರಿಯಾಂಕಾ ಖರ್ಗೆ ಸಾಹೇಬರು. ಅವ್ರ ಪಾಪ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ತಾಯಿ ಮತ್ತು ತಂದಿನ ಸುಟ್ರಲ್ಲ, ಪಾಪ ಒಂದು ಗಿಡಕ್ಕೆ ಸಾವಿರ ನಿಂತು ನೋಡ್ತಿದ್ರಪ್ಪ ಮಲ್ಲಿಕಾರ್ಜುನ ಖರ್ಗೆ ಎಷ್ಟು ಕೆಟ್ಟ ಅನ್ನಿಸ್ತೈತಿ ನೋಡ್ರಿ ನಮಗೆ. ಆದ್ರ ಅವ್ರ ಹೊಟ್ಟೆ ಹೋಗುವಂತ ಶ್ರೇಷ್ಠ ಸುಪುತ್ರ ಶ್ರೀ ಪ್ರಿಯಾಂಕಾ ಖರ್ಗೆ ಸಾಹೇಬ್ರು ಹೇಳ್ತಾರೆ, ಯಾರವರು ರಜಾಕರು ಮುಸಲ್ಮಾನರಲ್ಲ ಅಂತ ಅಂತ ತಿಳ್ಕೊಳ್ಳಿ. ನಾ ನಾ ಅವ್ರ ರಾಹುಲ್ ಗಾಂಧಿನೇ ಬಹಳ ಶಾಣೆ ತಿಳ್ಕೊಂಡಿದ್ದೆ. ಈ ಗುಲ್ಬರ್ಗಾದಾಗ ಒಂದು ಚಿಂತೆ ಐತಲ್ಲಪ್ಪ ಅಂತ. ರಜಾಕರಲ್ಲ, ರಜಾಕರು ಮುಸಲ್ಮಾನರಲ್ಲ, ಏನ ಲಿಂಗಾಯತರ, ಏನ ವಾಲ್ಮೀಕಿ ಸಮಾಜ ಏನ್ರಿ, ಏನ ಆರ್ಯ ಈಡಿಗ ಸಮಾಜ ಏನ್ರಿ? ಇದು ತಲೆ ಐತಿ ಏನೈತಿ? ಖರ್ಗೆ ಸಾಹೇಬ್ರ ಹಿಂಗ್ಯಾಕೆ ಹಾದಿ ಬಿಟ್ರಿ ಅತ್ತ ಈ ಕಡೆ ಅತ್ತಾರ ಗುಲ್ಬರ್ಗ ಕಡೆ ಹದಗೆಟ್ಟು ಹೈದರಾಬಾದ್ ಆಗೈತೆ. ನಿಮ್ ತಲೆಯಾಗ ಏನು ಹದಗೆಟ್ಟು ಹೈದರಾಬಾದ್ ಆಗೈತಲ್ಲ? ಈಗ ಎಷ್ಟಾರ ಏನೈತಿ ಮಾಡ್ಕೋತೀರಿ ನೀವು?
ಬಾಬಾ ಸಾಹೇಬ್ ಅಂಬೇಡ್ಕರ್ ಬರುವಂತ ಸಂವಿಧಾನ ನಮ್ಮ ದೇಶದಲ್ಲಿ ಉಳಿಬೇಕಾದ್ರೆ ಬಂಧುಗಳು, ಯಾಕೆ ಇವತ್ತು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಸಂವಿಧಾನ ಒಪ್ಕೊಂಡಂತ ದಿವಸ ಭಾರತ. ಆ ಪವಿತ್ರವಾದಂತ ಸಂವಿಧಾನ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತು ಹೇಳಿದ್ರು. ಅವ್ರ ಒಂದು ಪುಸ್ತಕ ಬರ್ದಾರ, ಓದ್ರಿ ನೀವು. ಯಾರು ಓದಲ್ಲ ಅಂಬೇಡ್ಕರ್ ಜೀವನ, ಯಾರು ದಲಿತರು ಅಷ್ಟೇ ಅಲ್ಲ, ಎಲ್ಲಾ ಜಾತಿಯವರು ಓದ್ಬೇಕು. ಇವತ್ತೇನಾರ ನೀವು ಕರೆ ಪೂಜೆ ಮಾಡ್ಬೇಕಾಗಿದ್ದರೆ ರಾಷ್ಟ್ರ ನಾಯಕರೊಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪೂಜೆ ಮಾಡ್ಬೇಕು. ಆ ಪುಣ್ಯಾತ್ಮ ಅವಾಗ ಹೇಳ್ಯಾರ ಹತ್ತೊಂಬತ್ತು ನೂರ ನಲವತ್ತೆರಡರಾಗ, ಭಾರತ ಪಾಕಿಸ್ತಾನ ಎರಡು ದೇಶ ಮಾಡುವಂತದಕ್ಕೆ ನನ್ನ ವಿರೋಧ ಇದೆ. ಒಂದು ವೇಳೆ ನಿಮ್ಮ ಲಾಭಕ್ಕಾಗಿ ಸ್ವಾರ್ಥಕ್ಕೋಸ್ಕರ ಈ ದೇಶ ಒಡೆಯುವಂತ ಕೆಲಸ ನೀವು ಮಾಡಿದ್ರೆ ಭಾರತದಲ್ಲಿರುವ ಮುಸಲ್ಮಾನರನ್ನ ಪಾಕಿಸ್ತಾನ ಕೊಟ್ಟು ಕಳಿಸ್ರಿ, ಪಾಕಿಸ್ತಾನದಲ್ಲಿರುವಂತ ಹಿಂದೂ ದಲಿತರು ಎಲ್ಲರನ್ನ ಭಾರತಕ್ಕೆ ತಗೊಂಡ್ಬರ್ರಿ ಅನ್ನೋಂಥ ಮಾತು ಯಾರು ಹೇಳ್ಯಾರಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ಯಾರ. ಬಸನಗೌಡ ಅಲ್ಲ, ನರೇಂದ್ರ ಮೋದಿ ಅಲ್ಲ, ಅಟಲ್ ಬಿಹಾರಿ ವಾಜಪೇಯಿ ಅಲ್ಲ. ಬಂಧುಗಳೇ, ಎಷ್ಟು ಅವ್ರಿಗೆ ಮುಂದಿನ ಅವ್ರ ಮೇಲೆ ವಿಚಾರ ಇತ್ತು. ನಾ ಹೇಳಿದೆ ವಿಧಾನಸಭೆ ಒಳಗ, ಈ ದೇಶದ ದುರ್ದೈವ ಅಂದ್ರೆ ಇವತ್ತೇನ್ ನಾವು ಹಾರ ಹಾಕಿ ಬಂದೀವಲ್ಲ, ಯಾರೇ ಯಾರಿಗೆ ಹಾರ ಹಾಕಿ ಬಂದ್ರೆ ಅದಾವಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಪ್ರಧಾನಮಂತ್ರಿ ಆಗ್ಬೇಕಾಗಿತ್ತು. ಈ ಈ ಅಯೋಗ್ಯ ನೆಹರು ಆಗಿದ್ರಿಂದ ಈ ವಕ್ಫ್ ಬಂತು. ಈ ಅಯೋಗ್ಯ ಪ್ರಧಾನಮಂತ್ರಿ ಆಗಿದ್ದು ಆರ್ಟಿಕಲ್ ತ್ರೀ ಸೆವೆಂಟಿ ಜಮ್ಮು ಕಾಶ್ಮೀರಕ್ಕೆ. ಇವತ್ತು ನಾ ದಲಿತ ಬಂಧುಗಳನ್ನು ಸ್ವಲ್ಪ ಕಂಡು ತೆಗೆದು ನೋಡ್ರಿ, ಮ್ಯಾಲಿಂದ ಮೇಲೆ ನಮ್ಮ ನರೇಂದ್ರ ಮೋದಿ ಅವ್ರ ಬಗ್ಗೆ ಸಂವಿಧಾನ ಬದಲಾವಣೆ ಮಾಡ್ತಾರೆ. ನಾವು ರಾಹುಲ್ ಗಾಂಧಿ ಬುಕ್ಕ ಇಟ್ಕೊಂಡು ಒಳಗೆ ಪೇಜೇ ಇಲ್ಲ, the constitution of India ಹಿಡ್ಕೊಂಡು ನಮ್ಮ ಸಂವಿಧಾನ ರಕ್ಷಕ ಹೇಳ್ತಾನ. ಇದೇ ಸಂವಿಧಾನವನ್ನು ಉಳಿಸುವಂತ ಕೆಲಸ ಯಾವಾಗ ಮಾಡಿದ್ರೆ ಇವತ್ತು ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಬಂಧುಗಳೇ, ಕಾಶ್ಮೀರದಲ್ಲಿ S C S T reservation ಇರಲಿಲ್ಲ. ಕಾಶ್ಮೀರದಲ್ಲಿ, ಜಮ್ಮು ಕಾಶ್ಮೀರದಲ್ಲಿ ಸರ್ಕಾರಿ ನೌಕರಿಯಲ್ಲಿ S C S T reservation ಇರಲಿಲ್ಲ. ಬರೇ ಮುಸ್ಲಿಮರ ಅಲ್ಲಿ ಇತ್ತು, ರಿಸರ್ವೇಶನ್ ಅನ್ನುವಂಥದ್ದು ಇರಲಿಲ್ಲ.